ಈ ಸರ್ಕಾರದ ಒಂದು ದಟ್ಟವಾಗಿರ್ತಕ್ಕಂಥ ನಿಲುವಾಗಿದೆ. ಸೊ ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮತ್ತು DK Shivakumar ಉಪಮುಖ್ಯಮಂತ್ರಿಗಳು ಸಹಿತ NPS ಅನ್ನು ರದ್ದತಿಯನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಮೊನ್ನೆ ವಿಶೇಷವಾಗಿ ರಾಜ್ಯ ಸರ್ಕಾರಿ ನೌಕರ ಸಂಘದ ಷಡಾಕ್ಷರಿ ಅವರ ನೇತೃತ್ವದಲ್ಲಿ ಆ ತಂಡ ಹೋದಾಗ ಈಗ ವಿಶೇಷವಾಗಿ ಏನು ಸರ್ಕಾರಿ ನೌಕರರಿಂದ ವಂತಿಗೆಯನ್ನು ಕಟ್ ಮಾಡ್ತಾರೆ, ಅದಕ್ಕೆ ನಿಲ್ಲಿಸೋದಕ್ಕೆ ಆದೇಶವನ್ನು ಮಾಡಿ ಅಂತ ಹೇಳಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಸಕಾರಾತ್ಮಕವಾಗಿರ್ತಕ್ಕಂಥ ಧೋರಣೆಯನ್ನು ನೀಡಿದ್ದಾರೆ. ಹಾಗಾಗಿ ನಾವು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಈ ಸರ್ಕಾರಕ್ಕೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar sir ಅವರಿಗೆ ತಮ್ಮ ಮೂಲಕವಾಗಿ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತೀನಿ. ವಿಶೇಷವಾಗಿ ತಮ್ಮ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು DK Shivakumar ಸಾಹೇಬರು ಅತ್ಯಂತ ನಿಕಟಪೂರ್ವವಾಗಿದ್ದಾರೆ ಸರ್. ಹಾಗಾಗಿ ನಮ್ಮ ಈ ಅಹವಾಲನ್ನು ಅವರಿಗೆ ತಮ್ಮ ಮೂಲಕವಾಗಿ ತಿಳಿಸ್ತೀರಿ, ಆ ಒಂದು ಬೇಡಿಕೆಗಳನ್ನು ಈಡೇರಿಸ್ತೀರಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇಲ್ಲ, ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲೇ ಇದೆ, ಬಡ್ಜೆಟಲ್ಲಿ ಆಗುತ್ತೆ ಈ ಸರಿ.
ಹಾಗೇನೆ ವಿಶೇಷವಾಗಿ ಸರ್, ಹಿಂದಿನ ಸರ್ಕಾರದಲ್ಲೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವಾಗಲೂ ಕೂಡ ಸಿದ್ದರಾಮಯ್ಯ ಸಾಹೇಬರೇ ಮುಖ್ಯಮಂತ್ರಿಗಳಾಗಿದ್ದರು. ಆವಾಗ ಸರ್ಕಾರಿ ನೌಕರರಿಗೆ 6ನೇ ವೇತನ ಆಯೋಗವನ್ನು 30% ಜಾರಿಗೆ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಕೂಡ ಅವರ ಒಂದು ಸಮ್ಮುಖದಲ್ಲೇ ಅವರೇ 7ನೇ ವೇತನ ಆಯೋಗವನ್ನು ಕೂಡ ಜಾರಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ ಆಗಿದೆ. ಹಾಗಾಗಿರೋದ್ರಿಂದ ಈ ಕೂಡಲೇ ಬಜೆಟ್ನಲ್ಲಿ ಅದನ್ನು ಘೋಷಣೆಯನ್ನು ಮಾಡಿ ಮುಂದಿನ ಲೋಕಸಭಾ ಚುನಾವಣೆ ಬರೋದ್ರೊಳಗಾಗಿ ಆ ಬೇಡಿಕೆಯನ್ನು ಈಡೇರಿಸಬೇಕು ಅಂತೇಳಿ ತಮ್ಮ ಮೂಲಕವಾಗಿ ಈ ಸಂದರ್ಭದಲ್ಲಿ ಆಗ್ರಹವನ್ನು ಪಡಿಸ್ತೀನಿ.
ಮನವಿ ಮಾಡಿದ್ದಾರೆ. ಆ ಮನವಿ ಇದರ ಪ್ರಕಾರವಾಗಿ ಈಗಾಗಲೇ ಒಂದು ಸುತ್ತಿನ ಚರ್ಚೆ ಸರ್ಕಾರದಲ್ಲಿ ಆಗಿದೆ. ಪ್ರಣಾಳಿಕೆಯಲ್ಲೂ ಸಹ ನಮ್ಮದು ಸೇರಿಸಿದ್ದೀವಿ ಇವತ್ತು NPS ರದ್ದು ಮಾಡಬೇಕಂತ. ಬಹಳ ಜನರ ಅವರ ಬೇಡಿಕೆ ಇದೆ. ಬಹುಶಃ ಈ ಸರಿ ಬಜೆಟಲ್ಲಿ ಬಹುಶಃ ಫೆಬ್ರವರಿ 12ರಿಂದ ಶುರುವಾಗ್ಬೋದು. ಶುರುವಾದ ನಂತರ ಅದ್ರ ಬಗ್ಗೆ ಚರ್ಚೆ ಮಾಡಿ ನಾನು ಸರ್ಕಾರಕ್ಕೆ ಇದನ್ನು ಮುಟ್ಟಿಸುವಂಥ ಜವಾಬ್ದಾರಿ ಮಾಡ್ತೇನೆ. ನಿಮ್ಮ ಪರವಾಗಿ ಧ್ವನಿ ಎತ್ತೀನಿ.